Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಹಾಗೆ ನಾವು ನಿನ್ನೆ ನಮ್ಮ ಮನೆ ದೇವರ ದರ್ಶನಕ್ಕೆ ಹೋಗಿದ್ವಿ, ಅಭಿಷೇಕ ಇಟ್ಕೊಂಡಿದ್ವಿ. ಸೊ ಹತ್ರದ್ದು ವ್ಲಾಗ್ ಹಾಕಿರ್ತೀನಿ, ನೋಡಿ. ಎಲ್ರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ.
ನೋಡಿ ಸ್ನೇಹಿತರೆ, ನಾವು ಇವತ್ತು ಮನೆ ದೇವರ ದರ್ಶನಕ್ಕೆ ಬಂದಿದ್ದೀವಿ. ಅಭಿಷೇಕಕ್ಕೆ ಅಭಿಷೇಕ ಹಚ್ಚಿದ್ವಿ. ಇದು ಬೈಲಹೊಂಗಲ್ ತಾಲೂಕು, ಬೆಳಗಾವಿ ಡಿಸ್ಟಿಕ್ಕಲ್ಲಿರೋ ವಣ್ಣೂರು ಬಸವೇಶ್ವರ ನಮ್ಮ ಮನೆ ದೇವರು. ಶ್ರಾವಣ ಮಾಸದ ಪ್ರಯುಕ್ತ ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಬೇಗ ಬಂದಿದ್ದೀವಿ. ನೋಡಿ, ನಿಮಗೂ ಎಲ್ಲನೂ ತೋರಿಸ್ತೀನಿ.
ಓಂ ಶಿವ ಶಿವ ಶಂಭೋ ರಾಜ ಪ್ರಥಮಯ್ಯ ಬ್ರಹ್ಮ ಸಿದ್ಧರ ಪದ್ಮ ಪ್ರದೇಶ ಕರ್ನಾಟಕ ದೇಶ ವಿವಾದಿಕ ಚಂದ್ರಮ ದೇಶ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು ಪ್ರಥಮ ಮನ್ವಂತರ ಶ್ರಾವಣ ಮಾಸ ಶುಕ್ಲ ಪಕ್ಷ ಶುಭ ತಿಥಿ ಶುಭ ನಕ್ಷತ್ರ ಶುಭ ಯೋಗ ಶುಭ ಕರ್ಮ ಯೌವಂ ಗುಣಮಿಷ್ಟಂ ಅತ್ಯಂ ಶ್ರೀ ಬಸವೇಶ್ವರ ಅಭಿಷೇಕಂ ಕರೋತು ಸಕುಟುಂಬ ಕ್ಷೇಮ ಶೌರ್ಯ ವಿಜಯ ಅಭಯ ಆಯುರಾರೋಗ್ಯ ನವನವ ತಾಪತ್ರ ನಿವಾರಣಂ ಧನ ಕನಕ ವಸ್ತು ವಾಹನಾದಿ ಅಭಿವೃದ್ಧಿ ಸಿದ್ಧಾರ್ಥಂ ಹರ ಓಂ. ಗಜಾನನಂ ಭೂತಗಣಾದಿಸೇವಿತಂ ಪವಿತ್ರಫಲಸಾಗರಂ ವಿಮಾಚಿತಂ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗಂಗಾ ಸರಸ್ವತಿ ಪವಿತ್ರೋಃ ನರ್ಮದಾ ಸರಸ್ವತಿ ಪರಮಾನಂದಂ ನಿಜಮೂರ್ತೇಃ ಗಂಧಪಂಗಂ ಸ್ನಾನಂ ಕಲ್ಪಯಾಮಿ. ಅನಾದಿ ಕರ್ಪೂರಂ ಘೋರಂ ಕರುಣಾವತಾರಂ ಸಂಸಾರ ಪರ್ಯಂದ್ರಃ ಭುಜೇಂದ್ರ ಸದೋಷತಮೃತ್ಯಂಜನಮೇಃ. ಓಂ ಕರ್ಪೂರದೀಪಂ ಸಮರ್ಪಯಾಮಿ. ಆಗಮಾರ್ಥಂತು ನೀಲಂ ಕರುಣಾರ್ಥರಕ್ಷಂ ಸೂರ್ಯಕಂಠನಂ ಸಮರ್ಪಯಾಮಿ. ನಾನಾಗಂಧ ಪೂಜನಂ ಭೋಜನಂ ಚತ್ತರ್ಧಂ.
ನೋಡಿ, ನೀರು ಅಂದರೆ ಜಲಾಭಿಷೇಕ ಹಾಗೆ ಪಂಚಾಮೃತದ ಅಭಿಷೇಕವನ್ನು ಕೂಡ ಅವರು ನಮ್ಮ ಕೈಯಿಂದಾನೇ ಮಾಡಿಸಿದ್ರು. ಅಂದರೆ ನಮ್ಮ ಮನೆಯವರು, ನನ್ನ ಮಗ, ಹಾಗೆ ಅಲ್ಲಿ ಇನ್ನೂ ಬೇರೆದವರೆಲ್ಲ ಹಚ್ಚಿದ್ರು. ಸೊ ಅವ್ರ ಜೊತೆಗೆ ಎಲ್ಲರೂ ಕೂಡಿ ಮಾಡಿದ್ವಿ.
ಗಂಗಾ ಸರಸ್ವತಿ ಓಮಚ್ಯುತಂ ಧಾರಯಾಮಿ. ತ್ರಿದಳಂ ತ್ರಿಗುಣಕರಂ ತ್ರಿನೇತ್ರ ತ್ರಿಯೈದಃ ತ್ರಿಜನ್ಮ ಪಾಪಶಾರ್ಮಿಕಂ ಏಕಬಿಲ್ವಪತ್ರಿ ಸಮರ್ಪಯಾಮಿ. ಶವಂತಿಕವಕಲ ಚಂಪಕಃ. ಓಂ ಪ್ರದಕ್ಷಿಣಂ ಪದೇ ಪದೇ ನಮಃ ಶಿವಾಯ ಶಾಂತಾಯ ನಮಃ ಶಂಭೋ ನಮಃ ಕಲ್ಯಾಣ ಪ್ರತ್ಯೇನಾಯ ನಮಃ. ಓಂ ನಮಸ್ಕಾರಂ ಕರೋಮಿ.
ನೀ ಮಾತಾಡವಲ್ಲ ಕೊಲಿಂಗವೇ, ದೂರ ದೇಶದಿಂದ ಜಾತ್ರೆಗೆ ನಾ ಬಂದೆ, ಮಾತಾಡೋ ಮಾಕೂಟಲಿಂಗವೇ, ಸ್ನಾನವು ಮಾಡೇಲೋ ಲಿಂಗವೇ, ಕೊಲಿಂಗವೇ, ದೂರ ದೇಶದಿಂದ ಜಾತ್ರೆಗೆ ನಾ ಬಂದೆ, ಮಾತಾಡೋ ಮಾಕೂಟಲಿಂಗವೇ, ಊಟವು ಮಾಡೇಲೋ ಲಿಂಗವೇ, ದೂರ ದೇಶದಿಂದ ಜಾತ್ರೆಗೆ ನಾ ಬಂದೆ, ಮಾತಾಡೋ. ಸಿಕ್ಕಪ್ಪ ತಮ್ಮ ಅಲ್ಲಿ ಅಕ್ಕಾರ ತಿಕ್ಕತ್ತಾರ ಹಂಗ ಸಿಕ್ಕ ತೋರಿ ಮತ್ತೆ.
ಹಾಂ, ಅದನ್ನ ಹಚ್ಚಿರ್ತಿರಲ್ಲ, ಅದನ್ನ ಒಂದು ಸ್ವಲ್ಪ ಹಿಂಗೆ ಕೈ. ಹಾಂ, ಅದನ್ನ ಹಚ್ಬಾರ್ರೆ ಹಂಗೆ ಹಿಂಡಿ ಅದನ್ನ ಅದನ್ನೆಲ್ಲ ಸ್ವಚ್ಛ ಮಾಡೋ ಮಟ್ಟ ಆಮೇಲೆ ಬರಂತ್ರೆ. ಹಾಂ, ಅಲ್ಲೇ.
ಹೇಳಿ ಹೇಳಿ, ಅದೆಲ್ಲ ಪ್ರವೇಶ ಮಾಡೋಣ.
ನನ್ನ
ಹಾಂ.
ಸಣ್ಣ ಹುಡುಗರಿಗೆ.
ಲಿಂಗ ಪೂಜೆಯ ಅಷ್ಟೋತ್ತರ ಶತನಾಮಾವಳಿ ಎಲ್ಲನೂ ಹೇಳಿ ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಓಂ ಪಂಚವಕ್ರಾಯ ನಮಃ.
ನಮಃ ಶಿವಾಯ.
ಓಂ ಸದಾಶಿವಾಯ ನಮಃ.
ನಮಃ ಶಿವಾಯ.
ಓಂ ಈಶ್ವರಾಯ ನಮಃ.
ನಮಃ ಶಿವಾಯ.
ಓಂ ವೀರಭದ್ರ ನಮಃ.
ನಮಃ ಶಿವಾಯ.
ಓಂ ಹಿರಣ್ಯರತ್ಯಸ್ಯ ನಮಃ.
ನಮಃ ಶಿವಾಯ.
ಓಂ ಧೃತೃಷ್ಟಾಯ ನಮಃ.
ನಮಃ ಶಿವಾಯ.
ಓಂ ಗಿರಿಶಾಯ ನಮಃ.
ನಮಃ ಶಿವಾಯ.
ಓಂ ಗಿರಿಶಾಸಾಯ ನಮಃ.
ನಮಃ ಶಿವಾಯ.
ಓಂ ಅನಂತಾಯ ನಮಃ.
ನಮಃ ಶಿವಾಯ.
ಓಂ ಭುಜಂಗಭೂಷಣಾಯ ನಮಃ.
ನಮಃ ಶಿವಾಯ.
ಓಂ ಮೃಗಾಯ ನಮಃ.
ನಮಃ ಶಿವಾಯ.
ಓಂ ಗಿರಿಜನ್ಯಾಯ ನಮಃ.
ನಮಃ ಶಿವಾಯ.
ಓಂ ಗಿರಿಪ್ರಿಯಾಯ ನಮಃ.
ನಮಃ ಶಿವಾಯ.
ಓಂ ಓಂ ಸಾತ್ವಿಕಾಯ ನಮಃ.
ನಮಃ ಶಿವಾಯ.
ಓಂ ಶುದ್ಧ ವಿಗ್ರಹಾಯ ನಮಃ.
ನಮಃ ಶಿವಾಯ.
ಓಂ ಶಾಶ್ವತಾಯ ನಮಃ.
ನಮಃ ಶಿವಾಯ.
ಓಂ ಕರ್ಣಪ್ರಸಾಯ ನಮಃ.
ನಮಃ ಶಿವಾಯ.
ಓಂ ಅಜಾಯ ನಮಃ. ಆಯ ನಮಃ.
ನಮಃ ಶಿವಾಯ.
ಓಂ ಪರಾಯ ನಮಃ.
ನಮಃ ಶಿವಾಯ.
ಓಂ ಪುಷ್ಯನಿಮಿತ್ತೆ ನಮಃ.
ನಮಃ ಶಿವಾಯ.
ಓಂ ಅವ್ಯಕ್ರಾಯ ನಮಃ.
ನಮಃ ಶಿವಾಯ.
ಓಂ ದಕ್ಷದ್ವಾರಾಯ ನಮಃ.
ನಮಃ ಶಿವಾಯ.
ಓಂ ಹರಾಯ ನಮಃ.
ನಮಃ ಶಿವಾಯ.
ಓಂ ಅಗ್ನೇತ್ರಾಯ ನಮಃ.
ನಮಃ ಶಿವಾಯ.
ಓಂ ಅವ್ಯಕ್ಷಾಯ ನಮಃ.
ನಮಃ ಶಿವಾಯ.
ಓಂ ಸಾಕ್ಷಾಯ ನಮಃ.
ನಮಃ ಶಿವಾಯ.
ಓಂ ಸಪಾದರಾಯ ನಮಃ.
ನಮಃ ಶಿವಾಯ.
ಓಂ ಅಪವರ್ಗಾಯ ನಮಃ.
ನಮಃ ಶಿವಾಯ.
ಓಂ ಅನಂತಾಯ ನಮಃ.
ನಮಃ ಶಿವಾಯ.
ಓಂ ತಾರಕಾರಾಯ ನಮಃ.
ನಮಃ ಶಿವಾಯ.
ಓಂ ಪರಮೇಶ್ವರಾಯ ನಮಃ.
ನಮಃ ಶಿವಾಯ.
ಹೊರಗೆ ಮಂಗಲ ಆರತಿ ಹಿಡ್ಕೊರ.
ಹ್ಞೂ.
ಆರತಿ.
ಆರತಿ ಬೆಳಗೋನು ಬಾ, ಆರತಿ ಬೆಳಗುನು ಬಾ ಸಖಿ ದೇವಗೆ ಮಹಾದೇವಗೆ, ಸರ್ಪಭೂಷಣ ಸದಾ ಶಿವಗೆ ಧಾಮಗೆ ಸುಖಧಾಮಗೆ ಆರತಿ ಬೆಳಗೋನು ಬಾ, ಕರ್ಪೂರ ಆರತಿ ಬೆಳಗೋನು ಬಾ, ವೀಕ್ಷುಗೆ ಆರತಿ ಬೆಳಗೋನು ಬಾ, ಆರತಿ ಬೆಳಗೋನು ಬಾ ಸಖಿ ದೇವಗೆ ಮಹಾದೇವಗೆ, ಸರ್ಪಭೂಷಣ ಸದಾ ಶಿವಗೆ ಧಾಮಗೆ ಸುಖಧಾಮಗೆ ಆರತಿ ಬೆಳಗೋನು ಬಾ, ಕರ್ಪೂರ ಆರತಿ ಬೆಳಗೋನು ಬಾ, ಗೋನು ಬಾ, ಕರ್ಪೂರ ಆರತಿ ಬೆಳಗೋನು ಬಾ.
ಕೊಡು ಕೃಷ್ಣ.
ಸೊ ಸ್ನೇಹಿತರೆ, ಕೊನೆಗೆ ಎಲ್ಲನೂ ಮುಗಿಸಿ ಆದಮೇಲೆ ನಾವು ಕೂಡ ಆಶೀರ್ವಾದ ಕಾಯಿ ಕೊಟ್ಟರು, ಪ್ರಸಾದ ಕೊಟ್ಟರು. ನಾವು ಅವರು ಪೂಜೆ ಮಾಡಿದಂಥ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡ್ವಿ. ಚೆನ್ನಾಗಿ ಆಶೀರ್ವಾದನೂ ಮಾಡಿದ್ರು. ಅದೇ ರೀತಿ ನನ್ನ ಮಗನೂ ಆಶೀರ್ವಾದ ಪಡ್ಕೊಂಡ. ಹಾಗೆ ಅವರು ಒಂದು ಕಾಯಿಯನ್ನು ಕೊಡ್ತಾರೆ, ನಾವು ಅದನ್ನು ಜಗಲಿ ಮೇಲೆ ಇಟ್ಟು ದಿನ ಪೂಜೆ ಮಾಡಬೇಕು.
ಗಾಡಿ ರೀ.
ನಂತರ ನೋಡಿ, ನಾವು ಹಿಟ್ಟಕ್ಕಿ ಒಯ್ದಿದ್ವಿ. ಅದು ಉಲ್ಪಿ ಅಂತ ಕೊಡ್ತಾರೆ, ಹಣ್ಣು ಕಾಯಿ, ಆಮೇಲೆ ನಮಗೇನು ತಿಳಿಯುತ್ತೋ ಒಟ್ಟಿನಲ್ಲಿ ದವಸ ಧಾನ್ಯ ಕೊಡಬೇಕು ಅಷ್ಟೆ. ಅದನ್ನು ಅವರೆಲ್ಲ ನೈವೇದ್ಯ ಮಾಡಿ ಆಶೀರ್ವಾದ ಮಾಡ್ತಾರೆ, ಪ್ರಸಾದಕ್ಕೂ ಬಳಸ್ತಾರೆ ಅದನ್ನೇ. ಸೊ ಸ್ನೇಹಿತರೆ, ಹೀಗಿತ್ತು ಇದು ನಮ್ಮ ಗುಡಿಯ ದೇವರ ಗುಡಿಯ ಹೊರಾಂಗಣ. ಇವಾಗೆಲ್ಲ ಇಲ್ಲಿ ಸಪ್ತಾಹ ಅಂತಲೂ ಮಾಡ್ತಿದ್ದಾರೆ. ಶ್ರಾವಣ ಮಾಸದ ಪ್ರಯುಕ್ತ ವಿಶೇಷ ಪೂಜೆ, ಪುನಸ್ಕಾರ, ಅಭಿಷೇಕ ಎಲ್ಲನೂ ಇರುತ್ತೆ. ಸೊ ಯಾರಾದರೂ ಭೇಟಿ ಮಾಡೋರಿದ್ದರೆ ಮಾಡಬಹುದು. ಇದು ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ ಇವಾಗ. ಮೇಲೆ ನೋಡಿ ಮಂಗ ಮಂಗ ಹೇಗೆ ಬಂದಿದ್ದಾವೆ ಅಂತ. ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ, ಅಲ್ಲಿ ಮೇಲೆ ಜಿಗಿದು ಇದು ಮಾಡ್ತಾಯಿತ್ತಲ್ಲ, ತುಂಬ ಸೌಂಡ್ ಬರ್ತಾಯಿತ್ತು. ಬಟ್ ಗುಡಿ ಅಂದಮೇಲೆ ಈ ರೀತಿ ಪ್ರಾಣಿ ಪಕ್ಷಿ ಮಕ್ಕಳಿಗೆ ಚೆನ್ನಾಗಿ ಅನ್ಸುತ್ತೆ ಅಷ್ಟೇ ಇದು.
ತೆಗೆದ್ರೇನೋ.
ತುಂಬಾ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ನೋಡಿ, ಇದು ಹೊರಗಡೆ ನಾಗರಕಟ್ಟೆ. ನಾಗರಕಟ್ಟೆ ನಂತರ ಇಲ್ಲಿ ದೀಪಕಂಬ ಅಂತಾರಲ್ಲ ಅದು ನೋಡಿ, ಈ ಥರ ತುಂಬ ಉದ್ದಕ್ಕೆ ಚೆನ್ನಾಗಿ ಅನಿಸ್ತು. ಸೊ ಸ್ನೇಹಿತರೆ, ಲಾಸ್ಟಲ್ಲಿ ಬರಬೇಕಾದ್ರೆ ಹೊಟ್ಟೆ ತುಂಬ ಹಸಿದಿತ್ತು. ಹಾಗೆ ಹೋಟೆಲ್ಗೆ ಹೋಗಿ ನಾವು ಕೂಡ ತಿಂಡಿ ತಿನ್ಕೊಂಡು ಮನೆಗೆ ಬಂದ್ವಿ.